ನಮಸ್ಕಾರ. ಪುಸ್ತಕದ ರೂಪ ಬದಲಾಗಿರ್ಬೋದು, ಆದರೆ ಪುಸ್ತಕದ ಬಳಕೆ ಬದಲಾಗಿಲ್ಲ. ಆಧುನಿಕತೆಯ ಸ್ಪರ್ಶದಿಂದ ಇವತ್ತು ನಾವು ಈ ಪುಸ್ತಕಗಳನ್ನು ಓದ್ತಿರ್ಬೋದು, ಮೊಬೈಲ್ಗಳಲ್ಲಿ ಪುಸ್ತಕಗಳನ್ನು ಓದ್ತಿರ್ಬೋದು. ಪುಸ್ತಕದ ರೂಪ ಬದಲಾಗ್ಯದ, ಆದ್ರೆ ಪುಸ್ತಕ ನಮ್ಮ ಅದ್ರ ಉದ್ದೇಶ ಏನದ ಅದು ಹಾಗೆ ಅದ, ಅದರ ಮಹತ್ವ ಏನದ ಅದು ಹಾಗೆ ಅದ. ನಾವು ಶೈಕ್ಷಣಿಕ ಜೀವನವನ್ನು ಆರಂಭಿಸಿದ ನಂತರ ವೃತ್ತಿ ಜೀವನದವರೆಗೂ ಪುಸ್ತಕದ ಜೊತೆ ನಮ್ಮ ಒಡನಾಟ ಸಾಕಷ್ಟು ಇರ್ತದೆ. ಯಾವಾಗ ನಮಗೆ 3 ವರ್ಷ ಆಗ್ತದ ಅವಾಗ ಶಾಲೆಗೆ ಹಾಕ್ತಾರೆ ಪಟ್ಟಣಗಳಲ್ಲಿ. ಆದ್ರೆ ಹಳ್ಳಿಗಳಲ್ಲಾದ್ರೆ 5-6 ವರ್ಷಕ್ಕೆ ಶಾಲೆಗಳಿಗೆ ಸಂಪರ್ಕ ನಮ್ಮನ್ನು ಒಯ್ದು ದಾಖಲಾತಿ ಮಾಡ್ತಾರೆ. ಈ ರೀತಿಯಾಗಿ ಒಂದು ಮಗು 3 ವರ್ಷಕ್ಕೆ ಅಥವಾ 6 ವರ್ಷಕ್ಕೆ ಶಾಲೆಯ ಸಂಪರ್ಕಕ್ಕೆ ಬರ್ತದೆ. ಬಂತು ಅಂದ್ರೆ ಆ ಶಾಲೆಯ ಸಂಪರ್ಕ ಎಲ್ಲಿವರೆಗೂ ಇರ್ತದ ಅಲ್ಲಿವರೆಗೂ ಪುಸ್ತಕ ಆ ಮಗುವಿನ ಸಂಗಾತಿಯಾಗಿರ್ತದೆ. ಪುಸ್ತಕ ಇಲ್ಲದ ಓದು ಇಲ್ಲವೇ ಇಲ್ಲ. ಯಾಕಂದ್ರೆ ಆ ಮೂಲ ಪುಸ್ತಕನೇ ಅಲ್ಲಿ ಬೇಕು, ಆಧಾರ. ಇಲ್ಲಿ ನಾವು ವೃತ್ತಿ ಜೀವನವನ್ನು ಆರಂಭಿಸುವವರೆಗೂ ಪುಸ್ತಕದ ಜೊತೆ ನಮ್ಮ ಒಡನಾಟ ಇರ್ತದೆ. ಯಾವಾಗ ವೃತ್ತಿ ಜೀವನ ಆರಂಭ ಆಗ್ತದ, ಕೆಲವೊಬ್ರು ಆ ಒಡನಾಟ ಉಳಿಸ್ಕೊಳ್ತಾರೆ, ಕೆಲವೊಬ್ರು ಅದರಿಂದ ಸ್ವಲ್ಪ ದೂರ ಆಗ್ತಾರೆ, ಸ್ವಲ್ಪ ಮಟ್ಟಿಗೆ ದೂರ ಆಗ್ತಾರೆ. ಅಂದ್ರೆ 3ನೇ ವರ್ಷ ಅಥವಾ ನಮ್ಮ 6ನೇ ವರ್ಷಕ್ಕೆ ನಮ್ಮ ಸಂಪರ್ಕ ಪುಸ್ತಕದ ಜೊತೆಗೆ ಬಂದಿದ್ದು 25-30 ವರ್ಷದವರೆಗೂ ನಾವು ಕೆಲಸದ ಹುಡುಕಾಟದಲ್ಲಿ ತೊಡಗುವವರೆಗೂ, ಕೆಲಸ ಸಿಗೋವರೆಗೂ ಅದು ನಿರಂತರವಾಗಿರ್ತದೆ. ನಮ್ಗೆ 25-30 ವರ್ಷ ಆಗೋವರೆಗೂ, ಅಂದ್ರೆ 20-25 ವರ್ಷದವರೆಗೂ ನಾವು ಪುಸ್ತಕದ ಜೊತೆ ಒಡನಾಟ ಮಾಡ್ತೀವಿ. ಆ ಸಂದರ್ಭದಲ್ಲಿ ನಾವು ಪುಸ್ತಕದ ಜೊತೆ ಹೆಂಗಿರ್ಬೇಕು ಅಂತಂದ್ರೆ, ಓದುವ ಸಮಯದಲ್ಲಿ ನಾವು ನಿಯತ್ತಿನಿಂದ ಪುಸ್ತಕದ ಜೊತೆ ಗೆಳೆತನ ಮಾಡಿದೆವು ಅಂತಂದ್ರ ಮುಂದೆ ಒಂದಿನ ಇಡೀ ಜಗತ್ತೇ ನಮ್ ಗೆಳೆತನ ಮಾಡಕ್ ಕಾಯುವಂತೆ ಪುಸ್ತಕ ಮಾಡ್ತದೆ. ಅದೇ ನಾವು ಓದುವ ಸಂದರ್ಭದಲ್ಲಿ ಪುಸ್ತಕದ ಜೊತೆ ನಿಯತ್ತಿನಿಂದ ಗೆಳೆತನ ಮಾಡಲಿಲ್ಲ ಅಂತಂದ್ರ ಮುಂದೊಂದಿನ ನಾವು ಪ್ರತಿದಿನವೂ ಕೆಲಸಕ್ಕೆ ಕಾಯುವಂತೆ ಆಗ್ತದೆ.
ಇಲ್ಲಿ ಗಮನಿಸಬೇಕಾದಂಥ ವಿಚಾರ ನೋಡ್ರಿ, ಒಂದು 20 ವರ್ಷಗಳವರೆಗೆ ನಾವು ಸರಿಯಾಗಿ ಅಧ್ಯಯನ ಮಾಡಿದ್ದೇ ಆದ್ರೆ, ಒಳ್ಳೆಯ ರೀತಿಯಿಂದ ಅಭ್ಯಾಸವನ್ನ ಮಾಡಿದ್ದೇ ಆದ್ರೆ, ಮುಂದಿನ ನಮ್ಮ ಏನು ಜೀವನ ಇದೆಯಲ್ಲ, ಮುಕ್ಕಾಲು ಪಾಲು ಜೀವನ ಏನಿದೆಯಲ್ಲ ಅದು ಸಮೃದ್ಧವಾಗಿರ್ತದೆ. ನಿಯತ್ತಿನಿಂದ ಪುಸ್ತಕದ ಜೊತೆ ನಮ್ಮ ಗೆಳೆತನ ಆಗಿತ್ತಂದ್ರೆ ಇಡೀ ಜಗತ್ತೇ ನಮ್ಮ ಗೆಳೆತನಕ್ಕೆ ಕಾಯ್ತಾ ಇರ್ತದೆ. ಯಾಕಂದ್ರೆ ನಾವು ಆ ಮಟ್ಟಕ್ಕೆ ಪುಸ್ತಕ ನಮ್ಮನ್ನು ಬೆಳೆಸಿಬಿಡ್ತದೆ. ಎಲ್ಲರೂ ನಮ್ಮ ಮಿತ್ರತ್ವ ಮಾಡಕ್ಕೆ ಇಷ್ಟಪಡ್ತಾರೆ ಮತ್ತು ನಮ್ಮ ಹತ್ರ ಬರ್ತಾರೆ. ಯಾಕಂದ್ರೆ ನಾವು ಪುಸ್ತಕವನ್ನು ಅಷ್ಟು ಹಚ್ಕೊಂಡಿರ್ತೀವಿ, ಅದ್ರ ಜೊತೆ ಒಡನಾಟ ಮಾಡಿರ್ತೀವಿ, ಅದರ ಬಳಕೆ ಮಾಡ್ಕೊಂಡಿರ್ತೀವಿ. ಮತ್ತು ಈ ಪುಸ್ತಕ ಏನಿದೆಯಲ್ಲ ಅದು ನಮ್ಮ ಜೀವನಕ್ಕೊಂದು ಬೆಳಕನ್ನು ನೀಡ್ತಕ್ಕಂಥ ವಸ್ತು. ಕಂದಿಲಿ ಕತ್ತಲಿನ ಕಾಡಿನಲ್ಲಿ ಕೂಡ, ಕಗ್ಗತ್ತಲು ತುಂಬಿಕೊಂಡಿರ್ತಕ್ಕಂಥ ಕಾಡಿನಲ್ಲಿಯೂ ಕೂಡ ಒಂದು ಪುಟ್ಟ ಕಂದಲಿ ನಮ್ಗೆ ಎಷ್ಟು ಒಂದು ಹೆಜ್ಜೆ ಇಡಕ್ಕೆ ಬೆಳಕು ಬೇಕು ಅಷ್ಟಂತೂ ಬೆಳಕನ್ನು ನೀಡೇ ನೀಡ್ತದೆ. ಇಡೀ ಕಾಡನ್ನೇ ಅದು ಬೆಳಕು ಮಾಡ್ಲಿಕ್ಕಿಲ್ಲ ಅಂದ್ರೂ ಒಂದು ಹೆಜ್ಜೆ ಇಡಕ್ಕೆ ಏನು ಬೆಳಕು ಬೇಕು ಅಷ್ಟು ಬೆಳಕನ್ನು ಅದು ನೀಡೇ ನೀಡ್ತದೆ. ಹಂಗ ಒಂದು ಪುಸ್ತಕ ನಮಗೆ ಇಡೀ ಜ್ಞಾನವನ್ನೇ ನೀಡ್ಲಿಕ್ಕಿಲ್ಲ, ಆದರೆ ಬದುಕಿನಲ್ಲಿ ಹೊಸದೊಂದು ಹೆಜ್ಜೆ ಇಡಕ್ಕೆ ಏನು ಬೇಕು ಅಷ್ಟು ಮಾರ್ಗದರ್ಶನವಂತೂ ಅದು ಮಾಡೇ ಮಾಡ್ತದೆ. ಅದಕ್ಕೆ ನಾವು ಅಗಾಧವಾದ ಜ್ಞಾನವನ್ನು ಸಂಪಾದಿಸಬೇಕು ಅಂದರೆ ಅನೇಕ ಪುಸ್ತಕಗಳನ್ನು ಓದಬೇಕಾಗ್ತದೆ. ವಿವಿಧ ರೀತಿಯ ಪುಸ್ತಕಗಳನ್ನು ನಾವು ಅಧ್ಯಯನ ಮಾಡಬೇಕಾಗ್ತದೆ. ವಿವಿಧ ರೀತಿಯ ಪುಸ್ತಕಗಳ ಅಧ್ಯಯನದಿಂದ ನಮ್ಮ ಜ್ಞಾನದ ವಿಸ್ತಾರ ಹೆಚ್ಚಾಗ್ತದೆ. ಆ ಜ್ಞಾನದ ವಿಸ್ತಾರ ಹೆಚ್ಚಾಗೋದ್ರಿಂದಾಗಿ ನಮ್ಮ ಬದುಕು ಮತ್ತಷ್ಟು ಸುಂದರವಾಗ್ತದೆ. ನಮಗೆ ಬದುಕಿಗೊಂದು ಮೌಲ್ಯ ಹೆಚ್ಚಾಗ್ತದೆ. ಮತ್ತು ನಾವು ಇರಬೇಕಾದ್ರೂ ಕೂಡ ಪುಸ್ತಕದಂತೆ ಇರಬೇಕು. ದೂರದಿಂದ ನೋಡಿದ್ರೆ ಪುಸ್ತಕ ಏನು ಅಂತ ನಮ್ಗೆ ಅರ್ಥ ಆಗಲ್ಲ. ಹತ್ರದಿಂದ ಬಂದು ಅದನ್ನು ಸ್ಪರ್ಶಿಸಿ ಅದನ್ನು ಪುಟ ತೆರೆದು ಪುಸ್ತಕದ ಒಳಹೊಕ್ಕಾಗಲೇ ಕೂಡ ಪುಸ್ತಕದ ಈ ವಿಷಯ ನಮ್ಗೆ ಮನನಾಗುವಂತೆ. ಯಾವುದೇ ವ್ಯಕ್ತಿ ಕೂಡ ನಾವು ದೂರದಿಂದ ನೋಡಿದ್ರೆ ಅರ್ಥ ಆಗಲ್ಲ, ನಾವು ಕೂಡ ಅರ್ಥ ಆಗಲ್ಲ. ಆತನ ಜೊತೆ ಒಂದಿಷ್ಟು ಒಡನಾಟ ಆದ ನಂತರನೇ ನಮ್ಗೆ ಗೊತ್ತಾಗೋದು ಹೇಗೆ ಅಂತೇಳಿ.
ಮತ್ತು ಮುಖಪುಟದಿಂದಲೂ ಕೂಡ ಪುಸ್ತಕದ ಪರಿಚಯ ಸಂಪೂರ್ಣ ಪರಿಚಯ ಆಗೋದಿಲ್ಲ. ಹಾಗೆ ವ್ಯಕ್ತಿಗಳ ಪರಿಚಯನೂ ಕೂಡ ನೋಡಿದ ತಕ್ಷಣವೇ ಅವರ ಚರಿತ್ರೆ ನಮ್ಗೆ ಗೊತ್ತಾಗೋದಿಲ್ಲ. ಒಂದಿಷ್ಟು ದಿನ ಅವ್ರ ಜೊತೆ ನಾವು ಒಡನಾಡಬೇಕು. ಪುಸ್ತಕವನ್ನು ತೆರೆದು ನಾವು ಓದಿದಾಗಲೇ ನಮ್ಗೆ ಗೊತ್ತಾಗೋದು. ಪುಸ್ತಕದಿಂದ ಕಲಿಬೇಕಾದಂಥ ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ, ಪುಸ್ತಕ ತನ್ನೊಳಗೆ ಜ್ಞಾನವಿದ್ದರೂ ಕೂಡ ಅದೆಂದೂ ಬಿಗುವುದಿಲ್ಲ. ನಾನು ನಮ್ಮಲ್ಲಿ ಇಂಥ ಜ್ಞಾನ ಅದ ಅಂತೇಳಿ ಭಾಳ ಎಲ್ಲಿ ಹೇಳ್ಕೊಂಡು ತಿರುಗಾಡೋದನ್ನಿಲ್ಲ, ಅದ್ರ ಬಗ್ಗೆ ಅದಕ್ಕೆ ಅಹಮ್ನೂ ಇಲ್ಲ. ಹಂಗೆ ನಾವು ನಿರ್ಮೂಲರಾಗಿರ್ಬೇಕು ಪುಸ್ತಕದಂತೆ. ಏನು ತಿಳ್ಕೊಂಡ್ರು ಕೂಡ ನಮ್ಮಲ್ಲಿ ಇಷ್ಟು ತಿಳ್ಕೊಂಡಿನ ಅನ್ನೋ ಭಾವದ ಬಿಗುಮಾನ ನಮ್ಮಲ್ಲಿ ಉಂಟಾಗಬಾರ್ದು. ಸರಳವಾಗಿರ್ಬೇಕು ಪುಸ್ತಕದಂತೆ. ಅದಕ್ಕೂ ನಾವು ಓದುವ ಸಂದರ್ಭದಲ್ಲಿ ಪುಸ್ತಕದ ಗೆಳೆತನವನ್ನು ಚೆನ್ನಾಗಿ ಮಾಡಬೇಕು. ನಿಯತ್ತಿನಿಂದ ಪುಸ್ತಕದ ಗೆಳೆತನವನ್ನು ಮಾಡಿದೆವು ಅಂತಂತಂದ್ರೆ ಇಡೀ ಜಗತ್ತೇ ನಮ್ಮ ಗೆಳೆತನಕ್ಕಾಗಿ ಕಾಯ್ಕೊಂಡು ಕುಂತಿರ್ತದ. ಅಂತಹ ಸಂದರ್ಭದಲ್ಲಿ ನಾವು ಮತ್ತೆ ಪುಸ್ತಕದಂತೆ ಇರಬೇಕು, ಬಿಗುಮಾನ ಇಲ್ಲದೆ ಸರಳವಾಗಿ. ಧನ್ಯವಾದಗಳು.